Okay, let's get started. ಇದು ಮಾತ್ರ ಹೆವಿ ಕಮಿಟೆಡ್ ಪೊಸಿಷನ್ ಗುರು, Ducati Panigale V4S. ನಂದು r3 handle bars ಬಂದ್ಬಿಟ್ಟು ಇಲ್ಲಿಗೆ ಬರುತ್ತೆ. ಇದು ನೋಡಿ ಎಷ್ಟು ಕೆಳಗಡೆ ಇದೆ. ಇದರಲ್ಲಿ ಏನು ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಇದು ಪಕ್ಕಾ ಟ್ರ್ಯಾಕ್ ಮಿಷಿನ್ ಇದು. ಆ್ಯಂಡ್ ಎಷ್ಟು ಸತಿ ಓಡಿಸಿದ್ರು ಈ ಗಾಡಿ ಬೇಜಾರೇ ಆಗೋದಿಲ್ಲ. 235 horse power, all the electronics in the world ನಿಮ್ಗೆ ಇದರಲ್ಲಿ ಸಿಗುತ್ತೆ. ಅಟ್ ಪ್ರೆಸೆಂಟ್ 2024ರಲ್ಲೂ if you want to buy the best super sport out there, then you have to get the Ducati Panigale V4S, V4R or the V4, whichever variant, because technology wise this is the best. Absolutely amazing machine ಗುರು ಇದು ಮಾತ್ರ. 14,500 RPM red line start ಆಗೋದು. So you have power starting from 2000 to 14,000 RPM. ಒಂಥರ ಚಿಂದಿ ಗಾಡಿ ಇದು ಮಾತ್ರ. ಒಂಥರ ಮಸಲ್ ಕಾರ್, ಈ ಮಸ್ಟ್ಯಾಂಗು ಕೆಮ್ಯಾರು ಸೌಂಡ್ ಬರುತ್ತಲ್ಲ ಆ ಥರ ಸೌಂಡ್ ಇದು, ರಾ ರಾ ಸೌಂಡು. ಡಿವಿನೂ ಬಂದ್ಬಿಡಲಿ, ಜೊತೆಗೆ ಹೋಗೋಣ. Yes, here comes dv. Crazy power Guru.
ಸೊ ಮಿರರ್ ಇರೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ, ಎಸ್ಪೆಷಲಿ ಈ ಥರ ಯೂಟರ್ನ್ಸಲ್ಲೆಲ್ಲ ಹಿಂದೆ ಯಾರು ಬರ್ತಾ ಇದ್ದಾರೆ ಏನು ಎಲ್ಲ ನೋಡ್ಬೋದು. ನಾನು ಈ ಗಾಡಿನ ನಮ್ಮ ಸಕಲೇಶ್ಪುರದಿಂದ ಓಡಿಸ್ಕೊಂಬಂದ್ನಲ್ಲ ಫೋಟೋಶೂಟ್ ಆದಮೇಲೆ, ಆವಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು ನನಗೆ. ಆವಾಗ ನಾನು ಏನು ಮಾಡಿದೆ ಅಂದರೆ ಲಕ್ಷ್ಮೀಕಾಂತ್ನ ಹಿಂದೆ ಹಾಕ್ಬಿಟ್ಟು ಇಂಟರ್ಕಾಮಲ್ಲಿ ಕನೆಕ್ಟ್ ಆಯ್ತವಲ್ಲ, ಸೊ ಲಕ್ಷ್ಮೀಕಾಂತ್ಗೆ ಹೇಳ್ತಾ ಇದ್ದೆ ಯಾರಾದರೂ ಅಡ್ಡ ಬಂದರೆ ಹೇಳ್ರಿ ಗೊತ್ತಾಗಲ್ಲ ನನಗೆ ಅಂತ. So mirrors are really really important ಹೈವೇಯಲ್ಲಿ. ಒಂಥರ ಹಿಂದೆಗಡೆ ಎರಡು ಕಣ್ಣಿದ್ದಂಗೆ mirrors. Finally hitting the 299 barrier, crossing the 299 barrier. Oh my god. Oh my god. I just went beyond 300. First time life 300 ದಾಟಿರೋದು. Crazy Guru, crazy. ಏನ್ 300 ಆದ್ಮೇಲೂ ಅದೇ ಅದೇ ಪವರು, ಅದೇ ಪುಲ್ಲು, ಎಲ್ಲೂ ಲ್ಯಾಗೇ ಇಲ್ಲ ಗಾಡಿ. Election check post. So ಎಲೆಕ್ಷನ್ಗಳ ಹತ್ರ ಬರ್ತಾ ಇದೆ. ಎಸ್ಪೆಷಲಿ ಆಂಧ್ರ ಪ್ರದೇಶದಲ್ಲಂತೂ ಹೆವಿ ಕಾಂಪಿಟೇಷನ್ ಇದೆ ಈ ಸತಿ. ಏನೇ ಚೆಕ್ ಪೋಸ್ಟ್ ಇದ್ರೂ ಒಂದಿಷ್ಟು ಅಮೌಂಟ್ಗಳು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮೂವ್ಮೆಂಟ್ ಆಗೇ ಆಗತ್ತೆ.
ಏನೇ ಹೇಳಿ my dear friends, ಒಂದು ವಿಷಯ ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿಗೆ this is the most advance super sport ಅಲ್ವಾ, ಆದ್ರೂ ನನಗೆ r3 ನೋಡಿದ್ರೆ ಏನೋ ಒಂಥರ ಲವ್. ಸೊ ಅಷ್ಟು ಕ್ಲಾರಿಟಿ ಇದ್ದಾಗಲೇ ನೀವು ಬೈಕ್ ತೊಗೋಬೇಕು. ಸುಮ್ಮನೆ ನಿಮ್ಮ ಗಾಡಿ ಪಕ್ಕದಲ್ಲಿ ಬಂದ್ಬಿಟ್ಟು ಯಾವುದೋ ನಿಂಜಾ H2R ಅಥವಾ ಹಯಾಬುಸ ಬಂದಿದ ತಕ್ಷಣ ನೀವು ಓ ಆ ಗಾಡಿ ಚೆನ್ನಾಗಿದೆ ನನ್ನ ಗಾಡಿ ಚೆನ್ನಾಗಿಲ್ಲ ಆ ಥರ ಮೈಂಡ್ಸೆಟ್ಟಲ್ಲಿ ಯಾವತ್ತೂ ಇರಬಾರ್ದು. ನನಗಂತೂ r3 ನೋಡಿದ್ರೆ ಏನೋ ಒಂಥರ ಖುಷಿ ಗುರು. ಎಸ್, ಅದು 200 ಹೊಡೆಯೋದಿಲ್ಲ, 190 ಅಷ್ಟೇ ಹೋಗೋದು. And it is not a full blown super sport like this, but still other ಕೇಪಬಿಲಿಟಿಗೆ it is a very good machine and I just love that machine. ಯಾವುದಿದು ಹೊಸ ಹಿಮಾಲಯನ್? ಆ ಟೇಲ್ ಲೈಟ್ ನೋಡ್ದೇ ಗೊತ್ತಾಗೋಗ್ಬಿಡುತ್ತೆ, ಆ ಕಡೆ ಒಂದು ಈ ಕಡೆ ಒಂದು. ಒಳ್ಳೆ ಗಾಡಿಗರು. ನಮ್ಮ ದಿರಿನ್ ತೊಗೊಂಡಿದ್ದಾರೆ ನಮ್ಮ ಗ್ರೂಪಲ್ಲಿ, ಅನೂಪ್ ಅಂತ ಇನ್ನೊಬ್ರು ಫ್ರೆಂಡ್ ಇದ್ದಾರೆ, ಅವರು ತೊಗೊಂಡಿದ್ದಾರೆ. ಓಕೆ, ಶೆಲ್ ಪೆಟ್ರೋಲ್ ಬಂಕ್ ಬಂತು. Time to have some refreshments. So ಅಲ್ಲಿ ಕಿಯಾ ಫ್ಯಾಕ್ಟ್ರಿ ಹತ್ರ ಇದ್ದಿದ್ದು ಪೆಟ್ರೋಲ್ ಬಂಕಲ್ಲಿ ನೀರು ಬಿಟ್ಟು ಬೇರೆ ಏನೂ ಸಿಗಲಿಲ್ಲ. ಸೊ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಜ್ಯೂಸ್ ಗೀಸ್ ಕುಡ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು then will head back to Bangalore. ಇಲ್ಲಿಂದ ಏನೊಂದು 15 ನಿಮಿಷ ಅಷ್ಟೇ.
So okay my dear friends, I'll see you in the next one. Bye bye.